ಮುಳಬಾಗಲ್ವರೆಗೂ ಫೋರ್ ಲೇನ್ ಚತುಷ್ಪಥ ರಸ್ತೆ ಮಾಡ್ತಾ ಇರೋದ್ರಿಂದ ಈಗಾಗಲೇ ತಿನ್ಕಲ್ ಹತ್ರ ಬೈಪಾಸ್ ಇದಾಗಿದೆ. ಈಗಾಗಲೇ ಅವ್ರದ್ದು ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಯಾರಾದರೂ ಜಮೀನವರಿದ್ರೆ ನೋಟಿಸ್ ಕೊಡ್ತಾರೆ, ದುಡ್ಡು ಹಾಕ್ತಾರೆ. ದುಡ್ಡು ತಗೊಂಡು ಮತ್ತೆ ನೀವು ಅಪೀಲ್ ಹಾಕ್ಬೇಕು, ಡಿ ಸಿ ಹತ್ರ ಅಪೀಲ್ ಹಾಕ್ಬೇಕು. ಆಮೇಲೆ ಅದಕ್ಕೆ ಹೆಚ್ಚು ಬೆಲೆ ಹೆಚ್ಚು ಮಾಡುವಂಥದ್ದಕ್ಕೆ ಮಾಡ್ಬೋದು. ನೀವು ದುಡ್ಡು ತಗೊಳ್ದಿರಾ ಮತ್ತೆ ಮಾಡಿದ್ರೆ ಆಗಲ್ಲ. ದುಡ್ಡು ತಗೊಂಡು ಮತ್ತೆ ನಾವು ಕೇಸ್ ಹಾಕ್ಬೇಕು, ನಮ್ಗೆ ಸಮಾಧಾನ ಇಲ್ಲ ಅಂತೇಳಿ ಕೇಸ್ ಹಾಕ್ಬೇಕು. ಅದು ಪ್ರೊಸೀಜರ್ ಅದು. ಅದರಿಂದ ಅದನ್ನ ನಾನು ಇಲ್ಲಿ ಅಕಸ್ಮಾತ್ ಯಾರಾದ್ರೂ ಇಲ್ಲಿ ಭೂಮಿ ಕಳ್ಕೊಂಡವ್ರಿದ್ರೆ ಅವ್ರಿಗೆ ಹೇಳ್ತಾ ಇರುವಂಥದ್ದು ಇದು. ಅಲ್ಲಿಂದ ಫೋರ್ ಲೇನ್ ಬರ್ತದೆ. ಈಗ ಸದ್ಯಕ್ಕೆ ಈಗ ಎಸ್ಟಿಮೇಟ್ ಆಗಿರುವಂಥದ್ದು ಇಲ್ಲಿಂದ ಹತ್ತು ಮೀಟರ್ ರೋಡು ಆಗತ್ತೆ. ಅಲ್ಲಿ ಕಸ್ಬಾ ನಮ್ಮ ಇದು ಕುಂಟಳ್ಳಿ ಕ್ರಾಸ್ ಇಂದ ನಮ್ಮ ಅಲ್ಲಿ ಬೈಪಾಸ್, ಚಿನ್ಸಂದ್ರ ಬೈಪಾಸ್ ಇಂದ ಮತ್ತೆ ಫೋರ್ ಲೇನ್ ಆಗಿ ಹೋಗುತ್ತೆ. ಆದ್ರೆ ಈಗ ಆಲ್ರೆಡಿ ಮಂಜೂರು ಮಾಡಿಸಿರೋದ್ರಿಂದ ಇದು ಡಿಸೈನ್ ಆಗ್ತಾ ಇದೆ. ಶಿಡ್ಲಘಟ್ಟ ಹತ್ರ ಬೈಪಾಸು ಇವೆಲ್ಲ ಮಾಡ್ಕೊಂಡು ಅದೆಲ್ಲ ಡಿಸೈನ್ ಮಾಡ್ತಾ ಇದೀವಿ. ಅದರಿಂದ ಇದು ಕೂಡ ಫೋರ್ ಲೇನ್ ಆಗುತ್ತೆ. ಆಗ ಇದನ್ನ ವಾಪಸ್ಸು ಪಿ ಡಬ್ಲ್ಯೂ ಡಿಗೆ ವಾಪಸ್ ಕೊಡ್ತಾರೆ. ಇಲ್ಲ ಇಲ್ಲಿ ತಿನ್ಕಲ್ಲಿಂದ ಅಲ್ಲಿ ಮಾರ್ಕೇರಿ ಕ್ರಾಸ್ ವರೆಗೂ ವಾಪಸ್ ಪಿ ಡಬ್ಲ್ಯೂ ಡಿಗೆ ಹಸ್ತಾಂತರ ಆಗುತ್ತೆ, ನ್ಯಾಷನಲ್ ಹೈವೇಸ್ ಇಂದ ವಾಪಸ್ ಕೊಡ್ತಾರೆ. ಆಗ ಒಂದು ಬಾರಿ ಅಭಿವೃದ್ಧಿ, ಒನ್ ಟೈಮ್ ಡೆವಲಪ್ಮೆಂಟ್ ಅಂತ ಮಾಡ್ತಾರೆ. ಒನ್ ಟೈಮ್ ಡೆವಲಪ್ಮೆಂಟ್ ಅಂದ್ರೆ ಅವ್ರು ಪೂರ್ತಿಯಾಗಿ ಚಿಂತಾಮಣಿ ಟೌನ್ ಲಿಮಿಟ್ಸ್ ಅಲ್ಲಿ ಪೂರ್ತಿ ಕಾಂಕ್ರೀಟ್ ರೋಡ್ ಆಗ್ತದೆ. ಅದೇನು ಮತ್ತೆ ಏನೇನು ವಿಸ್ತರಣೆ ಆಗಬೇಕು ಮತ್ತೊಂದು ಆಗಬೇಕು ಅದೆಲ್ಲ ಅವರು ಇಲಾಖೆಯವರು ಆ ಕಾನೂನು ಪ್ರಕಾರ ಅವ್ರು ಮಾಡ್ಕೊಂಡು ಮಾಡ್ತಾರೆ. ಅದು ಬಿಟ್ಟು ಇಲ್ಲಿ ನಾನು ಅಗಲ ಮಾಡಬೇಕು ಅಂತ ಹೇಳಿದ್ದೆ. ಆದ್ರೆ ಇಲ್ಲಿ ಮತ್ತೆ ಫೋರ್ ಲೇನ್ ಮಾಡೋಕ್ಕಾಗಲ್ಲ, ಹತ್ತು ಮೀಟರ್ ಮಾಡಿಸೋಣ. ಹತ್ತು ಮೀಟರ್ಗೆ ನಾನು ಹೇಳಿದ್ದೀನಿ. ಹತ್ತು ಮೀಟರ್ ಅಂದ್ರೆ ಈಗೇನು ಬೆಂಗಳೂರು ರೋಡ್ ಇದೆ, ಬೆಂಗಳೂರು ರೋಡ್ ಏನು ಯಾವ ರೀತಿ ಇದೆ ಹತ್ತು ಮೀಟ್ರು, ಆ ರೀತಿ ಇದು ಫುಲ್ ಅಲ್ಲಿಂದ ಮಾಡ್ಕೇರಿ ಕ್ರಾಸ್ವರೆಗೂ ಮಾಡಿಸ್ಬೇಕು ಅಂತ. ಈಗಿನ್ನ ನಾನು ಫೈನಲ್ ಡಿಸೈನ್ ನನ್ನ ಹತ್ರ ತಂದಿಲ್ಲ, ನಾನು ತರಿಸ್ಕೊಂಡು ನಾನು ನೋಡಿ ಇದು ಮಾಡ್ತೀನಿ. ಅದರಿಂದ ಈ ರೀತಿಯಾಗಿ ನಾವು ಹಲವಾರು ಇದಾವೆ, ಹೇಳ್ಕೊಂಡು ಹೋದ್ರೆ ಭಾಳಷ್ಟು ಇದಾವೆ. ಚಿಂತಾಮಣಿ ಟೌನಲ್ಲಿ ನಾವು ಭಾಳಷ್ಟು ಮಂಜೂರು ಮಾಡಿಸಿದ್ದೀನಿ. ಈಗಾಗಲೇ ಟೆಂಡರ್ಗಳಾಗಿದೆ, ಸದ್ಯದಲ್ಲೇ ಶುರು ಮಾಡ್ತೀವಿ. ಒಂದು ಒಳಾಂಗಣ ಕ್ರೀಡಾಂಗಣ ಇರ್ಬೋದು, ರಾಮಕುಂಟೆಯಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇರ್ಬೋದು, ಇವಕ್ಕೆಲ್ಲದಕ್ಕೂ ಇಪ್ಪತ್ತೈದು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೀವಿ. ಇಪ್ಪತ್ತು ಕೋಟಿ ರೂಪಾಯಿ ಒಂದು ಸ್ಕೀಮಲ್ಲಿ ಮುನ್ಸಿಪಾಲ್ಟಿ ಅವ್ರು ನಾಲ್ಕು ಕೋಟಿ ಕೊಡಬೇಕು. I D S M T ಮಾರುಕಟ್ಟೆ ಮೇಲೆ ಇಪ್ಪತ್ತೆರಡು ಕೋಟಿ ಮಂಜೂರು ಮಾಡಿಸಿದ್ದೀವಿ. ಅದರಲ್ಲಿ ಎಪ್ಪತ್ತೈದು ಎಪ್ಪತ್ತು ಪರ್ಸೆಂಟ್ ಲೋನ್ ಕೊಡ್ತಾರೆ, ಲೋನ್ ತಗೊಳ್ತಾ ಇದೀವಿ, ಮೂವತ್ತು ಪರ್ಸೆಂಟ್ ಮುನ್ಸಿಪಾಲ್ಟಿಯಿಂದ ಕೊಡುವಂಥದ್ದು. ಈಗ ಅದು ಕೂಡ ಎಸ್ಟಿಮೇಟು ಫೈನಲ್ ಆದಮೇಲೆ ಟೆಂಡರ್ ಕರಿತೀವಿ. ಅಪ್ರೂವಲ್ ಆಗಿದೆ, ಇದೇನು ಇನ್ನೂ ಎಸ್ಟಿಮೇಟ್ ಮಾಡ್ಕೊಳೋದಂದ್ರೆ ಅಲ್ಲ, ಮಂಜೂರಾತಿ ಸಿಕ್ಕಿದೆ. ಆದರೆ ಟೆಂಡರ್ ಕರಿಬೇಕಾದ್ರೆ ಎಸ್ಟಿಮೇಟು ಫೈನಲ್ ಆಗಬೇಕು. ಆ ಎಸ್ಟಿಮೇಟ್ ಈಗ ಫೈನಲ್ಲು ಕೆಲವು ಅಬ್ಸರ್ವೇಷನ್ಸ್ ಇವೆಲ್ಲ, ಯಾಕಂದರೆ ಬೇರೆ ಬೇರೆ ವಿನೂತನವಾಗಿ ಹೊಸ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ವಿ. ಅದರಿಂದ ಇದು ಕೂಡ ಆಗ್ತಾ ಇದೆ. ಆಮೇಲೆ ಒಳಚರಂಡಿದು ಸುಮಾರು ಐವತ್ತೆರಡು ಕೋಟಿದು ಆಗ್ತಾ ಇದೆ, ಅದ್ರದ್ದು ಫೈನಲ್ ಒಂದು ಸ್ಟೇಜಿಗೆ ತಂದಿದ್ದೀವಿ, ಅದು ನೆಕ್ಸ್ಟ್ ಟೆಂಡರ್ ಆಗುತ್ತೆ. ನೆಕ್ಕುಂದಿ ಕೆರೆದು ಅಷ್ಟೇ, ಅದಕ್ಕೆ ದುಡ್ಡು ಸಾಲಲ್ಲ ಅಂತ ಇದ್ದಾರೆ, ಅದಕ್ಕೆ ಇನ್ನೊಂದು ನಲವತ್ತೈದು ಕೋಟಿ ಬೇಕು. ಈಗ ಮೂವತ್ತೈದು ಕೋಟಿ ಮಂಜೂರಾಗಿತ್ತು.
ಅವ್ರು ಇನ್ಸ್ಪೆಕ್ಷನ್ ಮಾಡಿ ಸಾಕಾಗೋದಿಲ್ಲ, ಇನ್ನೂ ನಲವತ್ತು ಕೋಟಿ ಬೇಕು ಅಂತ ಇದ್ದಾರೆ. ಅದಕ್ಕೆ ನಲವತ್ತೈದು ಕೋಟಿ ಹೆಚ್ಚು ಕೊಡುವಂಥದ್ದಕ್ಕೆ ಅದಕ್ಕೂ ನಾನು ಪ್ರಯತ್ನ ಮುಂದುವರಿಸಿದ್ದೀನಿ. ಮೂವತ್ತೈದು ಕೋಟಿ ಮಂಜೂರಾಗಿ ಕನಂಪಲ್ಲಿ ಕೆರೆಗೆ ಅದಕ್ಕೊಂದು ಮೂವತ್ತೈದು ಕೋಟಿ ಪ್ಲಾನ್ ಮಾಡಿಸಿದ್ವಿ, ಶೇಖರಣಾ ಸಾಮರ್ಥ್ಯ ಜಾಸ್ತಿ ಮಾಡಬೇಕು ಅಂತೇಳಿ. ಆದರೆ ಅದಕ್ಕೆ ಈಗ ಸದ್ಯಕ್ಕೆ ಹನ್ನೆರಡು ಕೋಟಿ ಮಂಜೂರಾಗಿದೆ. ನಾನು ಮತ್ತೆ ಈಗ ಬಜೆಟಲ್ಲಿ ಬೇಕು ಅಂತ ಕೇಳಿದ್ದೀವಿ. ಈ ರೀತಿ ಹಲವಾರು ಇವತ್ತು ಯೋಜನೆಗಳಿಗೆ ಇವತ್ತು ಚಿಂತಾಮಣಿಯಲ್ಲಿ ಮಾಡುವಂಥದ್ದಕ್ಕೆ ನಗರೋತ್ಥಾನ ಹಿಂದೆ ಏನು ಅವೈಜ್ಞಾನಿಕವಾಗಿ ಅವ್ರ ಹಿಂದೆ ಕಡೆ ಗಳಿಗೆಯಲ್ಲಿ ಮಾಡಿದ್ರು, ಅದನ್ನೆಲ್ಲ ರದ್ದು ಮಾಡಿಸಿ ಈಗ ಅದು ಕೂಡ ಟೆಂಡರು ಟೆಕ್ನಿಕಲ್ ಸ್ಯಾಂಕ್ಷನ್ ಆಗಿದೆ, ಎಷ್ಟು ಟೆಕ್ನಿಕಲ್ ಇದು ಕ್ಲಿಯರ್ ಆಗಿದೆ, ಫೈನಾನ್ಷಿಯಲ್ ಬಿಡ್ ಓಪನ್ ಆಗಬೇಕು. ಅದು ಬಹುಶಃ ಒಂದು ತಿಂಗಳಲ್ಲಿ ಇಪ್ಪತ್ತೆರಡು ಕೋಟಿದು ಚಿಂತಾಮಣಿ ಟೌನಲ್ಲಿ ಕೆಲಸಗಳಾಗ್ತವೆ. ಅದು ಬಿಟ್ಟು ಎಸ್ ಎಫ್ ಸಿ ಗ್ರಾಂಟು ಮತ್ತೊಂದು ಏನಿತ್ತು ಈಗ ಯಾವುದೇ ನಾನು ಮಂತ್ರಿ ಆದಮೇಲೆ ಅವು ಕೂಡ ಕೆಲಸಗಳು ಶುರುವಾಗ್ತವೆ. ಈ ರೀತಿ ಎಲ್ಲ ಕೆಲಸಗಳು ಒಟ್ಟಾರೆಯಾಗಿ ಇವೆಲ್ಲ ಮಾಡುವಂಥದ್ದಕ್ಕೆ ನಾವು ಮಾಡ್ತಾ ಇದೀವಿ. ಅದರಿಂದ ನಾನು ಹೇಳ್ಕೊಂಡು ಹೋಗ್ತಾ ಇದ್ರೆ ಇನ್ನು ಭಾಳಷ್ಟು ಇದ್ದಾವೆ, ನಾನು ಹೇಳ್ಬೋದು, ಭಾಳಷ್ಟು ಹೇಳ್ಬೋದು. ಇವೆಲ್ಲ ಆಗ್ತಾ ಇದ್ದಾವೆ ಕೆಲಸಗಳು. ಪಾಪ ಶುರುವಾಗಿಲ್ಲ ಅಂದರು. ಇಂಜಿನಿಯರಿಂಗ್ ಕಾಲೇಜ್ದು ನೂರೈವತ್ತು ಕೋಟಿದು ಕ್ಯಾಬಿನೆಟಲ್ಲೂ ಪಾಸ್ ಆಗಿದೆ, ಮೊನ್ನೆ ಟೆಕ್ನಿಕಲ್ ಸ್ಯಾಂಕ್ಷನ್ ಆಗಿದೆ ಎಸ್ಟಿಮೇಟು. ಈಗ ಸದ್ಯದಲ್ಲೇ ಅಲ್ಲಿ ನಾವು ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಮಾಡ್ತೀವಿ. ಆಮೇಲೆ ಆಸ್ಪತ್ರೆ ಕ್ರಿಟಿಕಲ್ ಕೇರ್ ಬ್ಲಾಕ್ ಸುಮಾರು ಹದಿನಾರು ಕೋಟಿ ಹದಿನಾರುವರೆ ಕೋಟಿ ರೂಪಾಯಿದು ಆಸ್ಪತ್ರೆ, ಇದು ಐವತ್ತು ಬೆಡ್ಡು ಆಸ್ಪತ್ರೆ, ತುರ್ತು ಒಂದು ಆಸ್ಪತ್ರೆ, ನಿಗಾ ಒಂದು ಆಸ್ಪತ್ರೆ, ಅದನ್ನ ಇವತ್ತೇನು ನಮ್ಮ D Y S P office ಇದೆ ಅಲ್ಲಿ ಮಾಡುವಂಥದ್ದಕ್ಕೆ ನಾವು ಮಾಡ್ತಾ ಇದ್ದೀವಿ.